ಈ ಪ್ಯಾಕೆಟ್ ಇವತ್ತಿಂದ 60 ರೂಪಾಯಿ ಅಂತಲ್ಲ?
ಹಾಂ, 60 ಆಗಲಿ.
ಹಾ, ಆಮೇಲೆ ನಿಮ್ದು?
60 ಆಗಲಿ, ನಾವು ಹೋಗೋದು ಕಂಪ್ನಿಲಿ ಕೇಳೋದು.
ಅಲ್ಲ, ಇದು ಕೂಲಿ ಅದೇನೋ ಜಾಸ್ತಿ ಮಾಡ್ಬೇಕು.
300 ರೂಪಾಯಿ ಮಾಡೋಣ.
ನೋಡಿ ವೀಕ್ಷಕರೇ, ಈಗ ಇವತ್ತಿನಿಂದ ಎಣ್ಣೆ ರೇಟು ಪ್ಯಾಕೆಟು 60 ರೂಪಾಯಿ.
ಹಾಂ, ನನ್ನಿಂದ 60 ಅನ್ನು.
ಆಯ್ತು, ಇರ್ಲಿ. ಇವತ್ತು ದಿನಾಂಕ 15/5/2025ನೇ ಇಸ್ವಿ. ಇವತ್ತು ರಾಜ ಪ್ಯಾಕೆಟು 60 ರೂಪಾಯಿ ಆಗದೆ, ಚಾಯ್ಸು 60 ರೂಪಾಯಿ ಆಗದೆ.
ಅವನು ತಕ, ಇನ್ನು ಈಗ ತಕ.
ಈಗ ಕೂಲಿನ ಕೆಲಸನೂ ನಮ್ಗೆ ಜಾಸ್ತಿ ರೇಟ್ ಕೇಳ್ತಾವ್ರೆ.
ಎಲ್ಲಾರನ್ನೂ ಯಾಕೆ ತಗೊಂಡನು? ಅಯ್ಯ, ತಗೋಬೇಕು.
ಇದು ಹೊಡೆತ ಯಾರದ್ರ ಮೇಲೆ ಬೀಳ್ತದೆ ಅಂತ ಯೋಚನೆ ಮಾಡಿ. ರೈತ ಬೆಳೆಯೋದೆಲ್ಲವ ಕಮ್ಮಿ ರೇಟು. ಈಗ ಪ್ಯಾಕೆಟ್ ಎಣ್ಣೆ ರೇಟ್
ಹಾಂ, ನಾವು ಕೂಲಿ ಮಾಡೋದಲ್ಲವ, 250 ರೂಪಾಯಿ ಕೊಟ್ಟಿದ್ರೆ ಈಗ 350 ಕೊಡಿ ಅಂತ ಕೇಳ್ತೀವಿ ಅಷ್ಟೇ.
300. ಈಗ ನಾವು ಇವ್ರಿಗೆ ಕೂಲಿ ಜಾಸ್ತಿ ಮಾಡ್ತಾವ್ರೆ.
ಹಾಂ,
ಈಗ
ನೋಡಿ, ಇದೇ ವ್ಯಕ್ತಿ ಕುಂಬಳ ಬೆಳೆದ್ರು.
ಅನ್ನ ಅನ್ನ
ಕುಂಬಳ ಬೆಳೆದಾಗ ಕೆಜಿ 1 ರೂಪಾಯಿ, ಈ 7.5 ಟನ್ನು ಕೊಟ್ಟೆ.
1 7.5 ಟನ್ನು 1 ರೂಪಾಯಿ 90 ಪೈಸೆ ಕೊಟ್ಟೆ.
ಅವತ್ತು ಹಾಂ, ನಾವು 2 ಹೋಯ್ತೀವಿ.
ಇದೇ ವ್ಯಕ್ತಿ ಅಲ್ಲೇ ಕೆಲ್ಸಕ್ಕೆ ಒಯ್ದು 300 ರೂಪಾಯಿ ಇದ್ದದ್ದು 350.
ಈಗ ಕೇಳ್ತಾವ್ರೆ.
ಹಾಂ,
ಈಗ ಇದಕ್ಕೆಲ್ಲ ಉತ್ತರ
ಪ್ಯಾಕೆಟ್ ರೇಟ್ ಜಾಸ್ತಿ ಆಗದೆ, ನಮ್ಮ ಕೂಲಿ ರೇಟ್ ಜಾಸ್ತಿ ಮಾಡ್ತೀನಿ ಅಂತ ಈ ವ್ಯಕ್ತಿ.
ಜಾಸ್ತಿ ಆಗದೆ
ಆದರೆ ಈ ವ್ಯಕ್ತಿ ನಾನು ಬೆಳೆದಿರೋ ಬೆಳೆ ಜಾಸ್ತಿ ಆಗ್ತಾ ಇಲ್ವಲ್ಲ ಅಂತ ಕೇಳ್ತಾವ್ರೆ.
ಬೆಳ್ದಿರೋ ರೇಟ್ ಜಾಸ್ತಿ ಆಯ್ತಾ ಇಲ್ಲ.
ಹಾಂ,
ಈಗ ಇದಕ್ಕೆ ಯಾರು ಸಂಬಂಧಪಟ್ಟವ್ರೆ ಉತ್ತರ ಕೊಡ್ಬೇಕು.
ಬೆಳೆ ಕೂಲಿ ಆಳಸು ಕೊಟ್ಟಾರಲ್ಲ, ನಾವು ಕೂಲಿ
ಇದಕ್ಕೆ
ಉತ್ತರ ಕೊಡಬೇಕು.
ಮಾಡ್ತೀವಿ.
ಉತ್ತರ ಕೊಡೋ ಅಂಥ ವ್ಯಕ್ತಿಗಳು ಕುಡ್ಲಿಟ್ಕೊಂಡು ಕೂತವ್ರೆ ಇಲ್ಲಿ.
ಹಾಂ ಹಾಂ, ಕೊಡು ಅವರ ವಿಡಿಯೋ ಕಾಲ್ ಮಾಡು.
ಹ್ಞೂ, ಅದಕ್ಕೆ ಈಗ ಹೇಳಿ.
ಹಾಂ, ಒಂದೇ ಒಂದು ಪರಿಹಾರ ಆಗಬೇಕು ಅಂದರೆ
ಎಲ್ಲ ಒಂದೇ ಪರಿಹಾರ ಅಂದ್ರೆ ಇದು.
ಎಣ್ಣೆ ಬ್ಯಾನ್ ಮಾಡ್ಬೇಕು.
ರೈತರುಗಳೇ ಒಗ್ಗಟ್ಟಾಗಬೇಕು.
ಎಣ್ಣೆ
ಭೂಮಿ ನಮ್ಮ ನಾಟಲ್ಲೇ ಒಗ್ಗಟ್ಟಾಗಿ ಸ್ಟ್ರೈಕ್ ಮಾಡ್ತೀನಿ ಅಂದರೆ ಬೇಕಾದ್ರೆ ಏನೋ ಮಾಡ್ಬೋದು.
ಇಡೀ ರಾಜ್ಯದಲ್ಲಿ ಪಾನ ನಿಷೇಧ ಜಾರಿ ಆಗ್ಬೇಕು.
ನಾವು ನಾಟಲ್ಲೇ ಒಗ್ಗಟ್ಟಾಗಬೇಕು.
ಒಗ್ಗಟ್ಟಾಗಿ ಟೈಟ್ ಮಾಡ್ಬೇಕು ಅನ್ನೋ. ಇಡೀ ರಾಜ್ಯದಲ್ಲಿ ಎಣ್ಣೆ ನಿಷೇಧ ಮಾಡ್ಬೇಕು ಅಂತ ನಾವು ಕೇಳ್ಕೊಳ್ಳುತ್ತೇವೆ.
ವ್ಯವಸಾಯ ಇಲಾಖೆ ಆಗಲಿ, ಕೃಷಿ ಇಲಾಖೆಲೇ ಆಗಲಿ, ಇನ್ನೊಂದೇ ಆಗಲಿ, ಯಾವ್ದಕ್ಕಾದ್ರೆ ಹೋಗೋಣ.
ಹ್ಞೂ, ಒಗ್ಗಟ್ಟಾಗಬೇಕು ಅಂದ್ರು
ಹಾಂ ಹಾಂ, ಒಗ್ಗಟ್ಟು. ಕೃಷಿ ಇಲಾಖೆಯವರು, ಸಸಿ ಇಲಾಖೆಯವರು ಕುಂಬಳ ಸಸಿ ತಗೋತೀವಿ, ಆಮೇಲೆ ಇನ್ನೊಂದು ತಗೋತೀವಿ, ಇನ್ನೊಂದು ಅವಕ್ಕೆಲ್ಲ ಒಗ್ಗಟ್ಟಾಗಿ ಹೋದ್ರೆ ನಾವು ಏನೋ ಮಾಡ್ಬೋದು.
ಹ್ಞೂ ಹ್ಞೂ.
ಅವಕ್ಕೆಲ್ಲ ನಾವು ಅಭ್ಯಂತರ ಇಲ್ಲ.